ಆಕಾಶವಾಣಿ ಮಡಿಕೇರಿ. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಶ್ರೋತೃಗಳೇ, ತಮಗೆಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ಪ್ರಯುಕ್ತ ಇಂದು ಕೇಳಿ ಪೊನ್ನಂಪೇಟೆ ತಾಲೂಕು ಬಾಳೆಲೆಯ ಕಾವೇರಿ ಕಲಾ ಸಮಿತಿಯ ಸದಸ್ಯರಿಂದ ವಿಶೇಷ ಕಾರ್ಯಕ್ರಮ.
ನಮಸ್ತೆ.
ನಮಸ್ತೆ ನಮಸ್ತೆ, ಬನ್ನಿ ಎಲ್ಲ.
ಓ ಮೇಡಮ್, ಚೆನ್ನಾಗಿದ್ದೀರಾ? ಹಬ್ಬ ತಯಾರಿ ಎಲ್ಲ ಜೋರ ಮೇಡಮ್?
ಅಲ್ವೇ ಮತ್ತೆ?
ಅಲ್ವಾ ಅಮ್ಮ?
ಬಿಡುವೇ ಇರಲ್ಲ ಅವ್ರಿಗೆ.
ಇವರ ಎರಡು ದಿವ್ಸಕ್ಕೆ ಮೊದಲೇ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ.
ಆದ್ರೂ ನಮ್ಗೆಲ್ಲ ಭಜನೆ ಕ್ಲಾಸ್ ದಿನ ಮಾಡ್ತಾ ಇದ್ದಾರಲ್ಲ.
ಅಲ್ಲಮ್ಮ, ಗೃಹಿಣಿನಲ್ಲಿರೋ ಶಕ್ತಿನೇ ಅಂಥದ್ದಲ್ವೇನಮ್ಮ? ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗೋ ಶಕ್ತಿಯೊಳಗಿರುತ್ತಲ್ವಾ?
ಹಬ್ಬದ ಆಚರಣೆ ಬಗ್ಗೆ ನಮಗೆ ತಿಳಿಸ್ಕೊಡಿ ಮೇಡಮ್.
ಎಲ್ಲ ಎಲ್ಲ ಸ್ವಲ್ಪ ಮಾತು ಕಡಿಮೆ ಮಾಡಿ ಹೇಳ್ಕೊಡ್ತಾರೆ ಈಗ.
<laughs> ಬನ್ನಿ ಎಲ್ಲರೂ ಕೂತ್ಕೊಳ್ಳಿ. ಇವತ್ತು ಹಬ್ಬದ ಆಚರಣೆ ಬಗ್ಗೆನೂ ಹೇಳ್ತೀನಿ, ಹಾಗೆ ಸಂಪ್ರದಾಯ ಗೀತೆಗಳನ್ನು ಹಾಡೋಣ. ಎಲ್ಲ ಕೂತ್ಕೊಳ್ಳಿ. ಹಬ್ಬಗಳ ಮಾಸ ಅಂದರೆ ಶ್ರಾವಣ ಭಾದ್ರಪದ ಮಾಸ ತಾನೇ. ಭಾದ್ರಪದ ತದಿಗೆ ಗೌರಿ ಹಬ್ಬ, ಚೌತಿ ದಿನ ಗಣಪತಿ ಹಬ್ಬ. ಇದಕ್ಕೊಂದು ಪುರಾಣದ ಹಿನ್ನೆಲೆನೇ ಇದೆ. ಶಿವನ ಪತ್ನಿ ಪಾರ್ವತಿ ತಂದೆ ಹಿಮವಂತರಾಜನ ಮನೆಗೆ ಮೊದಲ ಬಾರಿ ಬರ್ತಾಳೆ. ಆಗ ತಂದೆ ತಾಯಿಯರ ಸಂಭ್ರಮ ಹೇಳಕ್ಕೇ ಆಗಲ್ಲ, ಅಷ್ಟು ಸಂಭ್ರಮಿಸ್ತಾರೆ. ನಾಲ್ಕಾರು ದಿನ ಮಗಳನ್ನ ಉಪಚರಿಸಿ ಸತ್ಕರಿಸಿ ಹೊಸ ಸೀರೆ ಆಭರಣ ಕೊಟ್ಟು ಹೋಳಿಗೆ ಬಿಸಿ ಊಟದಿಂದ ಅವಳನ್ನು ತೃಪ್ತಿಪಡಿಸಿ ಸಂಭ್ರಮಿಸ್ತಾರೆ. ತಾಯಿ ಪಾರ್ವತಿನ ಕರ್ಕೊಂಡು ಹೋಗಿ ಬಂದ ಗಣಪನನ್ನು ಅದೇ ರೀತಿ ಆದರಿಸಿ ಬೀಳ್ಕೊಡೋ ಪದ್ಧತಿನೇ ಗೌರಿ ಗಣೇಶದ ಹಬ್ಬದ ಆಚರಣೆ. ನಾಲ್ಕು ದಿನ ಮುಂಚಿತವಾಗೇನೆ ಸಿದ್ಧತೆ ಮಾಡ್ಕೋಬೇಕಮ್ಮ.
ಹೊಸ ಮೊರಗಳನ್ನು ತಂದು ತೊಳೆದು ಅರ್ಶಿನ ಕುಂಕುಮ ಚಂದ್ರ ಹಚ್ಚಿ ಎರಡು ಕುಡಿ ಬಾಳೆಲೆ ಮೊರ ಹಿಡ್ಸೋಷ್ಟು ಕತ್ತರಿಸಿ ಹಾಕಿ ಅದರ ಮೇಲೆ ಅಕ್ಕಿ ಹರಡಿ ನಾಲ್ಕು ವಿಧವಾದ ಬೇಳೆಗಳು, ಬೆಲ್ಲ, ರವೆ ಇವುಗಳನ್ನೆಲ್ಲ ದೊನ್ನೆನಲ್ಲಿ ಹಾಕಿ ತೆಂಗಿನಕಾಯಿ, ಬಳೆ ಬಿಚ್ಚೋಲೆ, ಅರ್ಶಿಣದ ಕೊಂಬು, ಕನ್ನಡಿ, ಬಾಚಣಿಗೆ, ರವಕೆ ಕಣ ಎಲ್ಲನೂ ಅಣಿಗೊಳಿಸಿ ಮದುವೆಯಾದ ಮೊದಲ ವರ್ಷ ಹೆಣ್ಣು ಮಗಳನ್ನ ಕರೆದು ಐದು ಜೊತೆ ಮೊರ ಸಿದ್ಧ ಮಾಡಿ ಬಾಗನ ಕೊಡಿಸ್ತೀವಿ. ಐದು
ಓ ಹೌದಾ ಮೇಡಮ್?
ಇದಕ್ಕೆಲ್ಲ ತುಂಬಾ ಸಮಯ ಬೇಕಲ್ಲ.
ಹಾ ಐದು ಜನ ಮುತ್ತೈದೆಯರಿಗೆ. ಹೌದಮ್ಮ. ನಂತರ ಪ್ರತಿ ವರ್ಷ ತವ್ರ ಮನೆಯಿಂದ ಶಕ್ತ್ಯಾನುಸಾರ ಮಗಳಿಗೆ ಉಡುಗೊರೆ ಕೊಡೋ ಪದ್ಧತಿ ಈಗಲೂ ಇದೆ. ಹಾ, ಹಬ್ಬದ ದಿನ ಮಂಟಪ ಸಿದ್ಧ ಮಾಡಿ ಗೌರಿ ಹಬ್ಬದ ಬೆಳಗ್ಗೆ ಅಭ್ಯಂಜನ ಸ್ನಾನ ನಂತರ ಲಕ್ಷಣವಾಗಿ ಸಿದ್ಧತೆ ಮಾಡಿಕೊಂಡು ತುಳಸಿ ಪೂಜೆ, ಯಮನೆ ಪೂಜೆ ಮಾಡಿ ಗಂಗೆನ ತಂದು ಕಳಶಕ್ಕೆ ಹಾಕಿ ಮಂಟಪದಲ್ಲಿ ಮಣ್ಣಿನಿಂದ ಮಾಡಿರೋ ಗೌರಿನೇ ತಂದು ಮುಹೂರ್ತದ ಗಳಿಗೆನಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ.
ಓ ಹೌದಾ? ಓ, ಇಷ್ಟೆಲ್ಲ ಇದೆ ಅಲ್ವಾ?
ಹೌದಮ್ಮ.
ಎಷ್ಟು ಚೆನ್ನಾಗಿದೆ ವಾಣಿ.
ಹ್ಮ್.
ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ, ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ, ನಡಮುಡಿಯ ಹಾಸಿ ನಿನ್ನ ಹಸೆಗೆ ಬಾ ಎಂದು ಕರೆಯುವೆ. ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ. ಅರಿಶಿನ ಕುಂಕುಮ ಗಂಧ ತಂದೆವೆ, ಹರುಷದಿಂದ ತಂದು ನಾವು ಸರಸಿ ಬಾ ಎಂದು ಕರೆಯುವೆ. ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಎಲ್ಲ ಪುಷ್ಪವ ತಂದೆವೆ, ಹರುಷದಿಂದ ತಂದು ನಾವು ಧನಕ್ಕೆ ಬಾ ಎಂದು ಕರೆಯುವೆ. ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ. ಕಂದರು ಸಹಿತಾಗಿ ನಿನ್ನ ಮಂದಿರಕ್ಕೆ ಬಂದೆವೆ, ಮಂದಿರಕ್ಕೆ ಬಂದು ನಾವು ಇಂದು ವರಗಳ ಬೇಡುವೆ. ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ, ನಡಮುಡಿಯ ಹಾಸಿ ನಿನ್ನ ಹಸೆಗೆ ಬಾ ಎಂದು ಕರೆಯುವೆ.
ನಡೆದು ಬಾರೆ ಗೌರಿ ದೇವಿ ನಡಮುಡಿಯ ಹಾಸುವೆ.
ಈ ರೀತಿ ಹಸೆ ಕರೆಯೋ ಹಾಡು ಹಾಡಿ ಅರ್ಘ್ಯ, ಗಂಧ, ಪಂಚಾಮೃತ, ಅರಿಶಿಣ, ಕುಂಕುಮ, ಚಂದ್ರ, ಪತ್ರೆ, ಪುಷ್ಪಗಳಿಂದ ಪೂಜೆ ಮಾಡಬೇಕು. ಹದಿನಾರು ಗಂಟಿನ ದಾರವನ್ನು ಇಟ್ಟು ಅದನ್ನು ಪೂಜೆ ಮಾಡಿ ನಂತರ ಅದನ್ನು ಕೈ ಕಟ್ಕೋಬೇಕು.
ಓ, ಇಷ್ಟೆಲ್ಲ ಇದೆಯಾ ಮೇಡಮ್?
ಹ್ಮ್.
ಪೂಜಿಪೆ ನಾಂ ಪಾಪನಾಶಿನಿ ಪುರಾಣಿ ವಾಣಿ ಪೂಜಿಪೆ ನಾಂ ಪಾಪನಾಶಿನಿ. ಷೋಡಶೋಪಚಾರಗಳನ್ನು ಮಾಡಿ ಭಕ್ತಿಯಿಂದ ನಾನು, ಷೋಡಶೋಪಚಾರಗಳನ್ನು ಮಾಡಿ ಭಕ್ತಿಯಿಂದ ನಾನು, ಜೋಡಿಸೆನ್ನ ಕರಗಳನ್ನು ನೀಡು ನಮಗೆ ವರವನು. ಪೂಜಿಪೆ ನಾಂ ಪಾಪನಾಶಿನಿ ಪುರಾಣಿ ವಾಣಿ ಪೂಜಿಪೆ ನಾಂ ಪಾಪನಾಶಿನಿ. ಮಲ್ಲಿಕಾದಿ ಹೂಗಳಿಂದ ಸಲ್ಲಲಿತ ಗಂಧದಿಂದ, ಮಲ್ಲಿಕಾದಿ ಹೂಗಳಿಂದ ಸಲ್ಲಲಿತ ಗಂಧದಿಂದ, ಉಲ್ಲಸಾರ ಸಾಕ್ಷಿಯೇ ವಲ್ಲಭಾದರಿಂಚಿನ ಪೂಜಿಪೆ ನಾಂ ಪಾಪನಾಶಿನಿ. ಪುರಾಣಿ ವಾಣಿ ಪೂಜಿಪೆ ನಾಂ ಪಾಪನಾಶಿನಿ. ಕಾಂತನನ್ನು ದೀರ್ಘ ಜೀವ ವಂತನಾಗಿ ಮಾಡಿ ನೀನು, ಕಾಂತನನ್ನು ದೀರ್ಘ ಜೀವ ವಂತನಾಗಿ ಮಾಡಿ ನೀನು, ಸಂತಸದಿಂದ ವರವ ಕೋಡೆ ಕುಂತಳಾಂಗಿಕೇಶ್ವರಿ ಪೂಜಿಪೆ ನಾಂ ಪಾಪನಾಶಿನಿ. ಪುರಾಣಿ ವಾಣಿ ಪೂಜಿಪೆ ನಾಂ ಪಾಪನಾಶಿನಿ.
ಹಣ್ಣು, ಕಾಯಿ, ಹುಗ್ಗಿ, ಪಾಯಸ, ಕೋಸಂಬರಿ ಇವುಗಳನ್ನೆಲ್ಲ ನೈವೇದ್ಯ ಮಾಡಬೇಕು. ಶಾಸ್ತ್ರೋಕ್ತವಾಗಿ ಪೂಜೆ ಆದ ನಂತರ ಹದಿನಾರು ಸಲ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಬಿಟ್ಟು ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ ಅಂತ ಹಾಡೋಣವಾ?
ಆಯ್ತು ಮೇಡಮ್.
ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ, ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ. ಕರೆದರೆ ಬರುವ ಕಿರುನಗೆ ಸುರಿವ, ಕರೆದರೆ ಬರುವ ಕಿರುನಗೆ ಸುರಿವ, ಮೀರಿದ ಭಾಗ್ಯವ ನೀಡುತ್ತಲಿರುವ, ಮೀರಿದ ಭಾಗ್ಯವ ನೀಡುತ್ತಲಿರುವ, ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ. ಮಂಗಳೇ ಜಗಕ್ಕೆ ಮಂಗಳ ನೀವ, ಮಂಗಳೇ ಜಗಕ್ಕೆ ಮಂಗಳ ನೀವ, ಕಂಗೊಳಿಸುವ ಬೆಳದಿಂಗಳ ಬೆಳ್ಳಿಯೋಳ್, ಕಂಗೊಳಿಸುವ ಬೆಳದಿಂಗಳ ಬೆಳ್ಳಿಯೋಳ್, ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ. ಆಸೆಯ ಬಿಡಿಸು ಆಸರೆ ಕೊಡಿಸು, ಆಸೆಯ ಬಿಡಿಸು ಆಸರೆ ಕೊಡಿಸು, ಬೇಸರವಿಲ್ಲದೆ ಬಾಲೆಯ ನುಡಿಯ, ಬೇಸರವಿಲ್ಲದೆ ಬಾಲೆಯ ನುಡಿಯ, ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ.
ಮೊದಲು ಗೌರಮ್ಮನಿಗೆ ಮೊರದ ಬಾಗ್ನ ಕೊಟ್ಟು ಅದನ್ನೇ ಹಿರಿ ಮುತ್ತೈದೆಗೆ ಬಾಗ್ನ ಕೊಡಬೇಕು. ವಿಪ್ರೋತ್ತಮರಿಗೆ ಉಪಾಯನ ದಾನ ಕೊಟ್ಟು ನಮಸ್ಕಾರ ಮಾಡಬೇಕು. ಮನೆ ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೋಬೇಕು. ಮತ್ತೆ ಗೌರಮ್ಮಂಗೆ ಆರತಿ ಮಾಡಿ ವರ ಬೇಡೋ ಹಾಡನ್ನು ಹಾಡಬೇಕು.
ಗಿರೀಂದ್ರ ಕನ್ಯಾಕುಮಾರಿ ದೇವಿಗೆ ಆರುತಿಯನು, ಗಿರೀಂದ್ರ ಕನ್ಯಾಕುಮಾರಿ ದೇವಿಗೆ ಆರುತಿಯನು, ಬೆಳಗಿರೆ ಮುತ್ತಿನ ಆರುತಿಯನು, ಬೆಳಗಿರೆ ವಜ್ರದ ಆರುತಿಯನು, ಬೆಳಗಿರೆ ಮುತ್ತಿನ ಆರುತಿಯನು, ಬೆಳಗಿರೆ ವಜ್ರದ ಆರುತಿಯನು, ನಾರಿಯರೆಲ್ಲ ಗಿರೀಂದ್ರ ಕನ್ಯಾಕುಮಾರಿ ದೇವಿಗೆ ಆರುತಿಯನು. ಈಶಾನ್ಯ ಪತ್ನಿಗೆ ಪಾರ್ವತ ಆರುತಿಯನು. ಈಶಾನ್ಯ ಪತ್ನಿಗೆ ಪಾರ್ವತ ದೇವಿಗೆ ಆರುತಿಯನು. ಬೆಳಗಿರೆ ಮುತ್ತಿನ ಆರುತಿಯನು, ಬೆಳಗಿರೆ ವಜ್ರದ ಆರುತಿಯನು, ಬೆಳಗಿರೆ ಮುತ್ತಿನ ಆರುತಿಯನು, ಬೆಳಗಿರೆ ವಜ್ರದ ಆರುತಿಯನು. ನಾರಿಯರೆಲ್ಲ ಗಿರೀಂದ್ರ ಕನ್ಯಾ ಕುಮಾರಿ ದೇವಿಗೆ ಆರುತಿಯನು. ಗಿರೀಂದ್ರ ಕನ್ಯಾ ಕುಮಾರಿ ದೇವಿಗೆ ಆರುತಿಯನು.
ಪೂಜೆ ಆದಮೇಲೆ ಅಲಂಕಾರಗೊಂಡ ಗೌರಮ್ಮನನ್ನು ನೋಡಲೇ ಚೆಂದ. ಗೌರಮ್ಮ ಬಂದಳು ಅಂದರೆ ಸಂಭ್ರಮ, ಸಡಗರ, ಎಲ್ಲರ ಅಲಂಕಾರ, ಮಕ್ಕಳ ರೇಷ್ಮೆ ಲಂಗ, ಕೈ ತುಂಬ ಬಳೆ, ಮುಡಿ ತುಂಬ ಹೂವು, ಹ್ಞೂ ಅವ್ರ ಓಡಾಟ ನೋಡಕ್ಕೇ ಚೆಂದ. ಭಾಗ್ಯವ ಕೊಡೆ ಗೌರಿದೇವಿ ಅಂತ ಎಲ್ಲರೂ ವರ ಬೇಡಿ ಹಾಡು ಹೇಳೋಣ.
ಹ್ಮ್.
ಕೊಡಬೇಕು ಕುಂಕುಮ ಸಿರಿಯ, ಕೊಡಬೇಕು ಕುಂಕುಮ ಸಿರಿಯ, ನಾ ತೊಡಬೇಕು ವಜ್ರದ ಬಳೆಯ, ನೀ ಕೊಡಬೇಕು ಕುಂಕುಮ ಸಿರಿಯ. ಮರುಗ ಮಲ್ಲಿಗೆ ಜಾಜಿ ಚಂದ ತಾಯೇ ಸುರಗೀಶಾವಂತಿಗೆ ಅಂದ. ಮರುಗ ಮಲ್ಲಿಗೆ ಜಾಜಿ ಚಂದ ತಾಯೇ ಸುರಗೀಶಾವಂತಿಗೆ ಅಂದ. ಮಂದಾರ ಮಲ್ಲಿಗೆ ಪಾರಿಜಾತಗಳಿಂದ, ಮಂದಾರ ಮಲ್ಲಿಗೆ ಪಾರಿಜಾತಗಳಿಂದ ಬಂದೇವೆ ತಾಯೇ ಕಾತ್ಯಾಯಿನಿ ಗೌರಿನಿ. ಕೊಡಬೇಕು ಕುಂಕುಮ ಸಿರಿಯಾನ, ತೊಡಬೇಕು ವಜ್ರದ ಬಳೆಯ, ನೀ ಕೊಡಬೇಕು ಕುಂಕುಮ ಸಿರಿಯ. ರುಕ್ಮಿಣಿ ಪೂಜಿಸಿದಳಮ್ಮ ಶ್ರೀ ಕೃಷ್ಣನ ಮಡದಿಯಾದಳಮ್ಮ. ರುಕ್ಮಿಣಿ ಪೂಜಿಸಿದಳಮ್ಮ ಶ್ರೀ ಕೃಷ್ಣನ ಮಡದಿಯಾದಳಮ್ಮ. ಭಾಗ್ಯವಲಾಲಿಸಿ ವರಗಳ ಪಾಲಿಸಿ, ಭಾಗ್ಯವಲಾಲಿಸಿ ವರಗಳ ಪಾಲಿಸಿ, ಮುಖ್ಯ ಭಾರತಿ ತಾಯೇ ಕಾತ್ಯಾಯಿನಿ ಗೌರಿ ಕೊಡಬೇಕು ಕುಂಕುಮ ಸಿರಿಯಾನ, ಕೊಡಬೇಕು ವಜ್ರದ ಬಳೆಯ ನೀ, ಕೊಡಬೇಕು ಕುಂಕುಮ ಸಿರಿಯ. ಧೂಪದೀಪಗಳನ್ನು ನಾನೀಡುವೆ ತಾಯೇ, ಬೇಕಾದನೆಲ್ಲವ ನೀ ಕೊಡುವೆ. ಧೂಪದೀಪಗಳನ್ನು ನಾನೀಡುವೆ ತಾಯೇ, ಬೇಕಾದನೆಲ್ಲವ ನೀ ಕೊಡುವೆ. ಭಾಗ್ಯವಲಾಲಿಸಿ ವರಗಳ ಪಾಲಿಸಿ, ಭಾಗ್ಯವಲಾಲಿಸಿ ವರಗಳ ಪಾಲಿಸಿ, ಮುಖ್ಯ ಭಾರತಿ ತಾಯೇ ಕಾತ್ಯಾಯಿನಿ ಗೌರಿ, ಮುಖ್ಯ ಭಾರತಿ ತಾಯೇ ಕಾತ್ಯಾಯಿನಿ ಗೌರಿ ನೀ. ಕೊಡಬೇಕು ಕುಂಕುಮ ಸಿರಿಯಾನ, ಕೊಡಬೇಕು ವಜ್ರದ ಬಳೆಯ ನೀ, ಕೊಡಬೇಕು ಕುಂಕುಮ ಸಿರಿಯ, ಕೊಡಬೇಕು ಕುಂಕುಮ ಸಿರಿಯ, ಕೊಡಬೇಕು ಕುಂಕುಮ ಸಿರಿಯ.
ಹೋಳಿಗೆ ಊಟ ಸವದು ಉಸ್ಸಪ್ಪ ಅನ್ನೋಂತಿಲ್ಲ. ಹಿಂದೇನೆ ಬರುವ ಗಣಪ, ಅವನನ್ನ ಸ್ವಾಗತ ಮಾಡಬೇಡ್ವಾ? ಗೌರಿ ಹಬ್ಬಕ್ಕೆ ಹೆಂಗಸರು ಮಕ್ಕಳು ಸಂಭ್ರಮಿಸಿದ್ರೆ ಗಣಪನ ಹಬ್ಬಕ್ಕೆ ನಾಡಿಗೆ ನಾಡೇ ಸಂಭ್ರಮಗೊಳ್ಳುತ್ತೆ. ಶಕ್ತಿಯಾನುಸಾರ ಮಣ್ಣಿನಿಂದ ಮಾಡಿದ ಗಣಪತಿ ಮೂರ್ತಿಯನ್ನು ತಂದು ಮಂಟಪವನ್ನು ತಳಿರು ತೋರಣ, ಹೂವು ಹಣ್ಣುಗಳಿಂದ, ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿ ಮುಹೂರ್ತದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಬೆನಕ, ಏಕದಂತ, ಲಂಬೋದರ, ಗೌರಿತನಯ, ಗಣನಾಥ, ಗಣೇಶ ಅಂತಹ ಸಹಸ್ರ ಸಹಸ್ರನಾಮದಿಂದ ಅವನನ್ನು ಅರ್ಚಿಸಿ ಪೂಜಿಸಬೇಕು. ಗಣೇಶನ ಹುಟ್ಟು, ರೂಪ, ಗುಣ, ಶಕ್ತಿಯ ಬಗ್ಗೆ ಅನೇಕ ಪುರಾಣ ಕಥೆಗಳಿವೆ. ಗಣಪನ ದೊಡ್ಡ ತಲೆ ಬುದ್ಧಿಶಕ್ತಿಯ ಸಂಕೇತ. ಅಗಲವಾದ ಕಿವಿಗಳು ಜ್ಞಾನದ ಆಳವನ್ನು ಸೂಚಿಸುತ್ತದೆ. ಗಣಪನ ಮೊರದಂತಹ ಕಿವಿನ ಕಂಡಾಗ ಯಾವ ವಿಷಯಗಳನ್ನೇ ಕೇಳಲಿ ಅದರಲ್ಲಿನ ಜಳ್ಳನ್ನು ತೂರಿ ಗಟ್ಟಿಯಾದ ಸತ್ಯವನ್ನು ಮಾತ್ರ ನಮ್ಮದಾಗಿಸಿಕೊಳ್ಳುವಂತೆ ಎನಿಸುತ್ತೆ ಅಲ್ವಾ? ಇನ್ನು ಇಲಿ ಹಾವುಗಳು, ಅವುಗಳ ಸಮನ್ವಯ ನೋಡಿ, ಸೃಷ್ಟಿಯ ವೈಚಿತ್ರ್ಯವೇ ಸರಿ. ಅಗ್ರಪೂಜೆಗೆ ಅಧಿಪತಿಯಾದ ಗಣೇಶನನ್ನು ಮನೆಗಳಲ್ಲಿ ಮಾತ್ರ ಪೂಜೆ ಮಾಡದೆ ಬೀದಿ ಬೀದಿಗಳಲ್ಲಿ, ಗ್ರಾಮ ಪಟ್ಟಣಗಳಲ್ಲಿ ಬೃಹತ್ ಪ್ರಮಾಣದ ರಂಗಮಂಟಪವನ್ನು ಸಿದ್ಧ ಮಾಡಿ ಪ್ರತಿಷ್ಠಾಪಿಸಿ ಪೂಜಿಸ್ತಾರೆ.
ಸಾಯಂಕಾಲದ ಸಮಯ ಸಂಗೀತ, ನಾಟಕ, ನೃತ್ಯ, ಹರಿಕತೆ, ಆರ್ಕೆಸ್ಟ್ರಾ ಹೀಗೆ ಜನಗಳನ್ನು ರಂಜಿಸ್ತಾರೆ. ಈ ಬಗೆಯ ಗಣೇಶೋತ್ಸವ ಈ ಸಮಾರಂಭದಲ್ಲಿ ಜನರಲ್ಲಿ ರಾಷ್ಟ್ರಾಭಿಮಾನವನ್ನು ಹೆಚ್ಚಿಸುತ್ತದೆ. ಇದನ್ನು ಜಾರಿಗೆ ತಂದ ಕೀರ್ತಿ ನಮ್ಮ ರಾಷ್ಟ್ರದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ರವರಿಗೆ ಸಲ್ಲುತ್ತೆ ಅಲ್ವಾ?
ಹೌದು ಹೌದು ಹೌದು.
ಹೀಗೆ ಉತ್ಸವವನ್ನ ನಾಲ್ಕಾರು ದಿವಸ ಆಚರಿಸಿ ಗಣಪತಿ ಗೌರಿಯನ್ನ ಬಾವಿ ಹೊಳೆಗಳಲ್ಲಿ ವಿಸರ್ಜನೆ ಮಾಡ್ತಾರೆ. ಇಪ್ಪತ್ತೊಂದರ ಸಂಖ್ಯೆ ಗಣಪನಿಗೆ ಬಲುಪ್ರಿಯ ಅಂತೆ. ಇಪ್ಪತ್ತೊಂದು ಬಗೆಯ ಪತ್ರೆ, ಪುಷ್ಪ, ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಕರಿಗಡುಬು, ಮೋದಕಗಳ ನೈವೇದ್ಯ, ಜೊತೆಗೆ ಇಪ್ಪತ್ತೊಂದು ನಮಸ್ಕಾರಗಳ ಅಗ್ರಪೂಜೆಯನ್ನು ಸಲ್ಲಿಸುತ್ತೇವೆ. ಇಂತಹ ಗಜಮುಖನಾದ ಗಣಪನ ಲಾವಣಿ ಹಾಡೋಣವಾ?
ಹಾಡುವ.
ಹಾಡುವ.
ಕೇಳಿರಿ ಕೇಳಿರಿ ಗಣಪನ ಚರಿತೆಯ ಪೇಳುವೆವು ನಾವು ನಿಮಗಿಂದು. ಪಾರ್ವತಿ ಮಾಯೆಯ ಮಗನಾಗಿ ಜನಿಸಿದ ಗಣಪನು ಶಿವಯೋಗಿ. ಕೇಳಿರಿ ಕೇಳಿರಿ ಗಣಪನ ಚರಿತೆಯ ಪೇಳುವೆವು ನಾವು ನಿಮಗಿಂದು. ಪಾರ್ವತಿ ಮಾಯೆಯ ಮಗನಾಗಿ ಜನಿಸಿದ ಗಣಪನು ಶಿವಯೋಗಿ, ಜನಿಸಿದ ಗಣಪನು ಶಿವಯೋಗಿ. ಸ್ನಾನವ ಮಾಡುವೆ ಎಲೆ ಮಗನೇ, ಒಳಗಡೆ ಯಾರನ್ನು ಬಿಡಬೇಡ ಎಂದಳು ಮಗನಿಗೆ ಪಾರ್ವತಿಯು. ಬಾಗಿಲಲ್ಲಿ ನಿಂತನು ಗಣಪತಿಯು, ಬಾಗಿಲಲ್ಲಿ ನಿಂತನು ಗಣಪತಿಯು. ಶಿವಪ್ಪ ಬಂದನು ಮನೆ ಕಡೆಗೆ, ಗಣಪ ತಡೆದನು ಹೊಸ್ತಿಲೊಳಗೆ. ಚೋಟುದ್ದ ಎಲೆ ಪೋರ ನೀನ್ಯಾರೋ, ಅರಿವಿಲ್ಲದೆ ಬಂದೆ ನೀನ್ಯಾರೋ, ಅರಿವಿಲ್ಲದೆ ಬಂದೆ ನೀನ್ಯಾರೋ. ಯಾರಾದರೇನಂತೆ ಹೊರ ನಿಲ್ಲೋ, ಮಾತಾಡಿ ನುಡಿಸಬೇಡ ಬರಿ ಸೊಲ್ಲು. ಮಾತಿಗೆ ಮಾತನು ಬೆಳೆಸಿದರು, ಕದನದ ಮಳೆಯನ್ನು ಸುರಿಸಿದರು, ಕದನದ ಮಳೆಯನ್ನು ಸುರಿಸಿದರು. ಕೋಪದಿ ಈಶ್ವರ ಮೈ ಮರೆತ, ಹೊಡೆದನು ಗಣಪಗೆ ಬಿಗಿ ಹೊಡೆತ. ರುಂಡವು ಉರುಳಿತು ದೂರದೊಳು, ಮುಂಡವು ಉಳಿಯಿತು ಬಾಗಿಲೊಳು, ಮುಂಡವು ಉಳಿಯಿತು ಬಾಗಿಲೊಳು. ಸ್ನಾನವ ಮಾಡಿದ ಪಾರ್ವತಿಯು ಅಯ್ಯೋ ಎನ್ನುತ್ತ ಚೀರಿದಳು. ಭರವಸೆ ಇತ್ತನು ಪಾರ್ವತಿಗೆ, ನಿನ್ನಯ ಮಗನ ಬದುಕಿಸುವೆ, ನಿನ್ನಯ ಮಗನ ಬದುಕಿಸುವೆ ಎಂದು ಹೊರಗಡೆ ನಡೆದ ಶಿವ ದೂತರ ಕರೆದು ಹೇಳಿದನು. ಉತ್ತರ ದಿಕ್ಕಿಗೆ ಮಲಗಿರುವ ಯಾವುದೇ ರುಂಡವ ಬೇರ್ಪಡಿಸಿ ತನ್ನಿರಿ ಎಂದನು ದೂತರಿಗೆ, ತನ್ನಿರಿ ಎಂದನು ದೂತರಿಗೆ. ದೂತರು ನಡೆದು ಭುವನತ್ರಯದೊಳು ಸುತ್ತಿದರು, ಎಲ್ಲೋ ರುಂಡವು ಸಿಗಲಿಲ್ಲ, ಎಲ್ಲೋ ರುಂಡವು ಸಿಗಲಿಲ್ಲ. ಕಡೆಗೆ ನಿರ್ಧರಿಸಿ ಉತ್ತರ ದಿಕ್ಕಿಗೆ ಮಲಗಿರುವ ಆನೆಯ ರುಂಡವ ಬೇರ್ಪಡಿಸಿ ತಂದರು ದೂತರು ಓಡೋಡಿ, ತಂದರು ದೂತರು ಓಡೋಡಿ. ಇಡಲು ಪಾರ್ವತಿ ಪಾಪನಿಗೆ ಗಜಮುಖ ಧರಿಸಿದ ಮೋರೆಯೊಳು, ಜೀವವು ತುಂಬಿತು ದೇಹದೊಳು, ಜೀವವು ತುಂಬಿತು ದೇಹದೊಳು, ಜೀವವು ತುಂಬಿತು ದೇಹದೊಳು. ಜಯ ಜಯ ಮಂಗಳ ಗಣಪತಿಗೆ, ಜಯ ಜಯ ಮಂಗಳ ಶಿವಸುತಗೆ, ಜಯ ಜಯ ಮಂಗಳ ಪಾರ್ವತಿ ತನಯಗೆ, ಜಯ ಜಯ ಮಂಗಳ ಸುರಸುತಗೆ. ಜಯ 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 ಜಯ.
ಅಲ್ಲ ವಾಣಿ, ಇಷ್ಟೆಲ್ಲ ಸಂಭ್ರಮ ಪಟ್ಕೊಂಡು ಇಷ್ಟೊಂದು ಚೆನ್ನಾಗಿ ಪೂಜೆನೆಲ್ಲ ನಾವು ಮಾಡ್ತೀವಲ್ವಾ, ಮುಂದಿನ ಮಕ್ಕಳು ಹೀಗೆ ಮಾಡ್ಕೊಂಡು ಹೋಗ್ತಾರಾ ಅಂತ ನಂಗೆ ಸಂಶಯ.
ಅಲ್ಲ ರಾಣಿ, ಅದನ್ನೇ ಹೇಳೋದಲ್ವಾ, ಸಂಸ್ಕಾರ ಸಂಸ್ಕೃತಿ ನಾವು ಯಾವ ರೀತಿ ಮಕ್ಕಳನ್ನ ಬೆಳೆಸಿರ್ತೀವೋ ಹಬ್ಬಗಳ ಆಚರಣೆಯಿಂದ ಅವರು ಅದನ್ನೆಲ್ಲ ರೂಢಿಸ್ಕೊಂಡು ಬರ್ತಾರೆ. ಅದೇ ನಾವು ಮುಂದಿನ ಪೀಳಿಗೆಗೆ ಕೊಡ್ತಾ ಇರೋ ಉಡುಗೊರೆ ಅಂತ ತಿಳ್ಕೊಳ್ಬೇಕು.
ಹೌದು
ಹಾಗಾಗಿ ನಾವು ಎಲ್ಲವನ್ನೂ ಆಚರಣೆ ಮಾಡಲೇಬೇಕು ಅಲ್ವಾ?
ಹೌದು, ಮುಂದಿನ ಪೀಳಿಗೆಯವರು ನಡ್ಸ್ಕೊಂಡು ಹೋಗ್ಬೇಕಿದ್ನೆಲ್ಲ.
ಹ್ಮ್ ಇಂತಹ ಶ್ರೇಷ್ಠತಮ ಉತ್ಸವಕ್ಕೆ ಜನರನ್ನ ಹಣಕ್ಕಾಗಿ ಪೀಡಿಸೋದು, ಪೈಪೋಟಿಯ ಅದ್ಧೂರಿ ಕಾರ್ಯಕ್ರಮಗಳು, ಧ್ವನಿವರ್ಧಕಗಳ ಹಾವಳಿ, ವಿದ್ಯಾರ್ಥಿಗಳಿಗೆ ಓದಲು ಸಮಸ್ಯೆ, ರೋಗಿಗಳಿಗೆ ವೃದ್ಧರಿಗೆ ವಿಶ್ರಾಂತಿ ಸಮಸ್ಯೆ, ಹೀಗೆ ಹಬ್ಬವು ಸಮಸ್ಯೆಯ ಸರಮಾಲೆ ಆಗದೆ ಕಲಾವಿದರಿಗೆ ಕಲಾರಸಿಕರಿಗೆ ಪ್ರೋತ್ಸಾಹದಾಯಕ ಉತ್ಸವವಾಗಲಿ. ಪ್ರಕೃತಿಯ ಉಳಿಸುವ ಸಲುವಾಗಿ ಬಣ್ಣವಿರದ ಮಣ್ಣಿನಿಂದ ತಯಾರಾದ ಗೌರಿ ಗಣೇಶನನ್ನೇ ಪೂಜೆ ಮಾಡೋಣ. ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಲೀನವಾಗಿಸುವುದು ಮನುಷ್ಯನ ಹುಟ್ಟು, ಬೆಳವಣಿಗೆ, ಸಾವು ಎಂಬ ನಶ್ವರ ಬದುಕನ್ನ ಸಾಂಕೇತಿಸುವಂತಿದೆ. ಇದನ್ನರಿತು ಹಬ್ಬೋತ್ಸವವು ಜನಹಿತ ಕಾರ್ಯವಾಗಲಿ ಅಂತ ನಾವೆಲ್ಲ ಆಶಿಸೋಣವೇ?
ಹೌದು, ಆಶಿಸೋಣ.
ಹಾ, ಗಣೇಶ ಬಂದ ಕಾಯಿ ಕಡುಬು ತಿಂದ,
ಚಿಕ್ಕೆರೆ ಬಿದ್ದ ದೊಡ್ಕೆರೆ
ಗಣೇಶ ಬಂದ ಕಾಯಿ ಕಡುಬು ತಿಂದ,
ಚಿಕ್ಕೆರೆ ಬಿದ್ದ ದೊಡ್ಕೆರೆ ಎದ್ದ. ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆಲೆದ್ದ.
ಹಾ, ಎಷ್ಟು ಸಂಭ್ರಮವಾಗಿ ಆಚರಣೆ ಆಯ್ತಲ್ವಾ?
ಹೌದು ಹೌದು, ತುಂಬಾ ಚೆನ್ನಾಗಿತ್ತು.
ತುಂಬಾ ತುಂಬಾ ಚೆನ್ನಾಗಾಯ್ತು.
ಎಷ್ಟೊಂದು ವಿಷಯಗಳನ್ನ ತಿಳ್ಕೊಂಡ್ವಿ ಅಲ್ಲ?
ಹೌದೌದು,
ಹೌದಪ್ಪ,
ಹೌದಪ್ಪ, ಹೌದು ಹೌದು.
ಹೌದಲ್ವಾ?
ನಮಗಂತೂ ತುಂಬಾ ಸಂತೋಷ ಆಯ್ತು ಇವತ್ತು.
ಹಾ.
ಎಷ್ಟು ರುಚಿಯಾಗಿತ್ತು ತಿಂಡಿ ತಿನಿಸು ಎಲ್ಲ.
ತುಂಬಾ ಚೆನ್ನಾಗಿತ್ತು.
ಶ್ರೋತೃಗಳೇ, ಇದುವರೆಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಪೊನ್ನಂಪೇಟೆಯ ಬಾಳೆಲೆ ಕಾವೇರಿ ಕಲಾ ಸಮಿತಿಯ ಸದಸ್ಯೆಯರು ನಡೆಸಿಕೊಟ್ಟ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಭಾಗವಹಿಸಿದವರು ವತ್ಸಲಾ ನಾರಾಯಣ್, ಅಳಮೇಂಗಡ ರಾಣಿದೇವಯ್ಯ, ಚಂದ್ರಕಲಾ ಮೂರ್ತಿ, ಸವಿತಾ ಯೋಗೇಶ್, ಸಂಧ್ಯಾ ಕೇಶವಕಾಮತ್, ರೇಖಾ ಶ್ರೀಧರ್, ಇಂದಿರಾ ಬಿಎನ್ ಹಾಗೂ ಧನಲಕ್ಷ್ಮೀ ರಾಧಾಕೃಷ್ಣ. ಈ ಕಾರ್ಯಕ್ರಮವನ್ನು ಸಿದ್ಧಪಡಿಸಿ ಪ್ರಸ್ತುತಪಡಿಸಿದವರು ವತ್ಸಲಾ ನಾರಾಯಣ್ ಬಾಳೆಲೆ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಸರ್ವರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶ್ರೋತೃಗಳೇ, ಇಲ್ಲಿಗೆ ಇವತ್ತಿನ ಮಹಿಳಾ ಲೋಕವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.